Hey guys, ಎಲ್ಲರಿಗೂ ನನ್ನ ಚಾನಲ್ welcome. So guys, ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ಒಂದು ಸ್ಮಾಲ್ ಅಪ್ಡೇಟ್ ಅಂತ ಹೇಳ್ಬೋದು. ಸೊ ಯಾರೆಲ್ಲ ಪರ್ಸನಲ್ ರೀಡಿಂಗ್ಗೋಸ್ಕರ ಕಾಂಟ್ಯಾಕ್ಟ್ ಮಾಡಬೇಕು ಅಂತ ಅನ್ಕೊಂಡಿದ್ರ, ಜಸ್ಟ್ 333 ರುಪೀಸ್ಗೆ ಪರ್ಸನಲ್ ರೀಡಿಂಗ್ ಕನ್ಸಲ್ಟೇಷನ್ ಚಾರ್ಜಸ್ ನ ಇಟ್ಟಿದ್ದೀವಿ. ಒಂದು 333 ರುಪೀಸ್ ನ ನೀವು ಪೇ ಮಾಡಿದ್ರೆ job, career, relationship, marriage, third party situation, ex person ಬಗ್ಗೆ, ಮುಂದೆ ನಿಮ್ಮ ಲೈಫಲ್ಲಿ ಏನಾಗತ್ತೆ, ಪ್ರತಿಯೊಂದಕ್ಕೂ ಕ್ಲಾರಿಟಿ ಬೇಕು, ಗೈಡೆನ್ಸ್ ಬೇಕು ಅಂತ ಅಂದ್ರೆ ಖಂಡಿತವಾಗ್ಲೂ ಈ ಒಂದು 333 ರುಪೀಸ್ ನ ನೀವು ಫೋನ್ ಪೇ ಮಾಡಿದ್ರೆ ಥ್ರೂ ಫೋನ್ ಕಾಲ್ ನಿಮ್ಗೆ ರೀಡಿಂಗ್ ಸಿಗತ್ತೆ. ಓಕೆ, ಈ ಒಂದು ಆಫರ್ 2 ಡೇಸ್ ಮಾತ್ರ ಇರುತ್ತೆ, ಇವತ್ತು ಮತ್ತೆ ನಾಳೆ. ಸೊ ಇಷ್ಟ ಇದ್ರೆ, ಇಂಟ್ರೆಸ್ಟ್ ಇದ್ರೆ 333 ರುಪೀಸ್ ನ ನೀವು ಪೇ ಮಾಡಿ ಅಪಾಯಿಂಟ್ಮೆಂಟ್ ನ ಬುಕ್ ಮಾಡ್ಕೊಳ್ಳಿ. 2 ಡೇಸ್ ಅನ್ಲಿಮಿಟೆಡ್ ಆಗಿ ಕ್ವಶನ್ಸ್ ನ ನೀವು ಕೇಳ್ಬೋದು, ಅನ್ಲಿಮಿಟೆಡ್ ಆಗಿ ನೀವು ಪ್ರಶ್ನೆಗಳಿಗೆ ಉತ್ತರನ ನೀಡ್ತಾ ಹೋಗ್ತೀನಿ ಫೋನ್ ಕಾಲ್ ಮುಖಾಂತರ. ಓಕೆ, ಸೊ ಯಾರೆಲ್ಲ 7 ಡೇಸ್ ಟ್ಯಾರೋ ಕ್ಲಾಸ್ ನ ಕಲಿಬೇಕು with certificate, so 7 days master class ನ ಮಾಡ್ತಾ ಇದ್ದೀನಿ ಟ್ಯಾರೋ ರೀಡಿಂಗ್ ಅಲ್ಲಿ. ಸೊ ಇಂಟ್ರೆಸ್ಟ್ ಇತ್ತು ಅಂದ್ರೆ ನೀವು ಖಂಡಿತವಾಗ್ಲೂ ಕೊಟ್ಟಿರುವಂತ ನಂಬರ್ಗೆ ಕಾಲ್ ಮಾಡಿ. ಸೊ ಜಸ್ಟ್ 2000 ರುಪೀಸ್ ಇರುತ್ತೆ. So tarot card reading, so with certificate and definitely ನಿಮಗೆ ಈ ಒಂದು 7 ಡೇಸ್ ಅಲ್ಲಿ ಯಾವ ತರ ರೀಡಿಂಗ್ಸ್ ಮಾಡೋದು, ಯಾವ ತರ ನಿಮ್ಮ ಕಾರ್ಡ್ಸ್ ನ ಕ್ಲೆನ್ಸ್ ಮಾಡಿ ಪ್ರೋಗ್ರಾಮಿಂಗ್ಸ್ ಮಾಡೋದು, ಯಾವ ತರ ಕ್ವಶನ್ಸ್ ಕೇಳಬೇಕು, ಹೇಗೆ ಪರ್ಸನಲ್ ರೀಡಿಂಗ್ ಮಾಡೋದು, ಹೇಗೆ ಯೂಟ್ಯೂಬ್ ಚಾನಲ್ ಓಪನ್ ಮಾಡೋದು, ಹೇಗೆ ರೀಡಿಂಗ್ಸ್ ಹಾಕ್ಬೇಕು, ಯಾವ ಟೈಮಿಗೆ ವಿಡಿಯೋ ಪೋಸ್ಟ್ ಮಾಡಬೇಕು, ಯಾವಾಗ ವಿಡಿಯೋ ವೈರಲ್ ಆಗುತ್ತೆ, ಪ್ರತಿಯೊಂದಕ್ಕೂ ನಿಮ್ಗೆ ಗೈಡೆನ್ಸ್ ಕೊಡ್ತಾ ಹೋಗ್ತೀನಿ. ಅಂಡ್ 1 ಮಂತ್ ಫ್ರೀ ಇಂಟರ್ನ್ಶಿಪ್ ಇರುತ್ತೆ ನಮ್ಮ ಕಡೆಯಿಂದ ಅಂತ ಹೇಳ್ತಾ. ಸೊ ಎಸ್ ಗೈಸ್, ಸೊ ಇವಾಗ ಈ ಒಂದು ವಿಡಿಯೋನ ಯಾರಿಗೆ ರೆಸೊನೇಟ್ ಆಗತ್ತೆ ಅಂದ್ರೆ, ಯಾರೆಲ್ಲ ನಿಮ್ಮ ಎಕ್ಸ್ ಪರ್ಸನ್ಗೋಸ್ಕರ ವೇಟ್ ಮಾಡ್ತಾ ಇದ್ರ, this reading is for you. So ನಿಮ್ಮ ಎಕ್ಸ್ ಪರ್ಸನ್ ನಿಮ್ ಬಗ್ಗೆ ಯೋಚನೆ ಮಾಡ್ತಿದಾರಾ, ಥಿಂಕ್ ಮಾಡ್ತಿದಾರಾ, ನಿಮ್ಮನ್ನ ಮಿಸ್ ಮಾಡ್ಕೋತಿದಾರಾ ಅನ್ನೋದ್ರ ಬಗ್ಗೆ ಇರುತ್ತೆ ಅಂತ ಹೇಳ್ತಾ ಇವಾಗ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಗೈಸ್, ಇವಾಗ ನೋಡೋಣ ನಿಮ್ಮ ಎಕ್ಸ್ ಪರ್ಸನ್ ನಿಮ್ ಬಗ್ಗೆ ಏನ್ ಯೋಚನೆ ಮಾಡ್ತಿದ್ದಾರೆ, ಏನ್ ಥಿಂಕ್ ಮಾಡ್ತಿದ್ದಾರೆ, ಸೊ ಮಿಸ್ ಮಾಡ್ಕೋತಿದಾರಾ ಅನ್ನೋದ್ರ ಬಗ್ಗೆ ಎಲ್ಲಾನು ಡೀಟೇಲ್ ಆಗಿ ಹೇಳ್ತೀನಿ. Okay, so let's begin. Five of Wands ಇದೆ, ಓಕೆ, ಅಂಡ್ ಸನ್ ಕಾರ್ಡ್ ಇದೆ, and Nine of Wands, oh my god, okay, and we have Seven of Wands, Eight of Wands, and bottom of the card Three of Cups ಇದೆ. ಸೊ ಗೈಸ್, ಯಾರೆಲ್ಲ ಈ ಒಂದು ವಿಡಿಯೋನ ನೋಡ್ತಾ ಇದ್ರ, bottom of the card Three of Cups ಇದೆ, and we have Sun card and Five of Wands, Nine of Wands, Seven of Wands and Eight of Wands. So ಖಂಡಿತವಾಗ್ಲೂ ಎಲ್ಲ ಪಾಸಿಟಿವ್ ಅಂಡ್ ಮೇಜರ್ ಕಾರ್ಡೇ ಬಂದಿದೆ. ಸೊ ನೀವ್ ಯಾರ ಬಗ್ಗೆ ಯೋಚನೆ ಮಾಡಿ ಒಂದು ವಿಡಿಯೋನ ನೋಡ್ತಾ ಇದ್ರ, ನಿಮ್ಮ ಮಾಜಿ ಪ್ರೇಮಿ, ನಿಮ್ಮ ಎಕ್ಸ್ ಪರ್ಸನ್ ನಿಮ್ಮ ಬಗ್ಗೆ ಯೋಚನೆ ಮಾಡ್ತಾರ, ಥಿಂಕ್ ಮಾಡ್ತಾರ, ನಿಮ್ಮ ಬಗ್ಗೆ ಮಿಸ್ ಮಾಡ್ಕೋತಿದಾರ ಅಂದ್ರೆ ಖಂಡಿತವಾಗ್ಲೂ ಹೌದು, ನಿಮ್ಮ ಮಾಜಿ ಪ್ರೇಮಿ ನಿಮ್ಮನ್ನ ಮಿಸ್ ಮಾಡ್ಕೋತಿದ್ದಾರೆ. ನಿಮ್ಮ ಜೊತೆಗೆ ಕಮ್ಯುನಿಕೇಶನ್ ಮಾಡ್ಬೇಕು, ಮಾತಾಡ್ಬೇಕು, ಡೈರೆಕ್ಟ್ ಆಗಿ ಬಂದು ನಿಮ್ಮ ಕಣ್ಣಲ್ಲಿ ಕಣ್ಣಿಟ್ಟು ಹಾರ್ಟ್ ಟು ಹಾರ್ಟ್ ಕಾನ್ವರ್ಸೇಷನ್ ಮಾಡ್ಬೇಕು. ಅಂಡ್ ಖಂಡಿತವಾಗ್ಲೂ ಅವ್ರಿಗೆ ರಿಗ್ರೆಟ್ ಆಗ್ತಾ ಇದೆ, ಪಶ್ಚಾತ್ತಾಪ ಆಗ್ತಾ ಇದೆ. ಎಲ್ಲೋ ಒಂದ್ ಕಡೆ ಆ ಒಂದ್ ವ್ಯಕ್ತಿ ನಿಮ್ಮನ್ನ ಬಿಟ್ಟು ಹೋಗಿರೋದಕ್ಕೆ, ಸಪರೇಷನ್ ಆಗಿರೋದಕ್ಕೆ, ಬ್ರೇಕಪ್ ಆಗಿರೋದಕ್ಕೆ ಖಂಡಿತವಾಗ್ಲೂ ಈ ಒಂದ್ ವ್ಯಕ್ತಿಗೆ ಗಿಲ್ಟ್ ಕಾಡ್ತಾ ಇದೆ. ಯಾಕಂತ ಅಂದ್ರೆ ತಪ್ಪಲ್ಲ ಅವ್ರದ್ದು, ಅವರ ತಪ್ಪಿದ್ಕೊಂಡು ನಿಮ್ಮ ಮೇಲೆ ಬ್ಲೇಮ್ಸ್ ಹಾಕಿ ಮೇ ಬಿ ನಿಮ್ಗೆ ತುಂಬಾನೇ ಹರ್ಟ್ ಮಾಡಿದ್ದಾರೆ, ಬೇಜಾರ್ ಮಾಡಿದ್ದಾರೆ, ತುಂಬಾನೇ ಅವಮಾನ ಆಗಿದೆ ನಿಮಗೆ ಅವರಿಂದ. ಸೊ ಅದೆಲ್ಲದಕ್ಕೂ ಅವರು ನಿಮ್ಮ ಹತ್ರ ಕ್ಷಮೆ ಕೇಳಬೇಕು, ಅಪಾಲಜಿ ಕೇಳಬೇಕು. This person wants to reconnect with you in a good form. So relationship ಅಲ್ಲಿ ಅವರು ನಿಮ್ ಜೊತೆ ಕನೆಕ್ಟ್ ಆಗಿಲ್ಲ ಅಂತ ಅಂದ್ರೂ ಕೂಡ ಈ ಒಂದು ವ್ಯಕ್ತಿ ನಿಮ್ಮ ಜೊತೆಗೆ as a well wisher, as a good friend, as a ಒಂದು ಬೆಸ್ಟ್ ವಿಶಸ್ ಹೇಳುವಂತ ವ್ಯಕ್ತಿ, ಒಂದೊಳ್ಳೆ ಬಯಸೋ ಅಂತ ವ್ಯಕ್ತಿ ಆಗ್ಬೇಕು ನಿಮ್ಮ ಜೀವನದಲ್ಲಿ ಅನ್ನೋದು ಅವ್ರಿಗೆ ಆಸೆ ಆಗ್ತಾ ಇದೆ. ಎಲ್ಲೋ ಒಂದ್ ಕಡೆ ಒಂದ್ ವ್ಯಕ್ತಿ ನಿಮ್ಮ ಹತ್ರ ಬಂದು ಡೈರೆಕ್ಟ್ ಆಗಿ ಮೀಟ್ ಮಾಡಿ ಮಾತಾಡ್ಬೇಕು ಅಂತ ಇದ್ದಾರೆ. ಯಾಕೆಂತ ಅಂದ್ರೆ we have Eight of Wands, ಒಂದು ಗುಡ್ ನ್ಯೂಸ್ ಬರ್ತಾ ಇದೆ ಅವರ ಕಡೆಯಿಂದ. So something this person wants to talk. ಎಲ್ಲೋ ಒಂದ್ ಕಡೆ ಅವ್ರಿಗೆ ಅನಿಸ್ತಾ ಇದೆ, ಇವಾಗ ನಾನು ಕಾನ್ವರ್ಸೇಷನ್ ಮಾತಾಡಿಲ್ಲ ಅಂತ ಅಂದ್ರೆ ಎಲ್ಲೋ ಒಂದ್ ಕಡೆ ನನ್ಗೆ ನಾನು ಏನ್ ಕರ್ಮ ಮಾಡ್ತೀನಿ ಆ ಕರ್ಮಕ್ಕೆ ಪಶ್ಚಾತ್ತಾಪ ಆಗಲ್ಲ, ಈ ರೀತಿ ಅವ್ರು ಯೋಚನೆ ಮಾಡ್ತಿದ್ದಾರೆ. ಸೊ ಖಂಡಿತವಾಗ್ಲೂ ಈ ಒಂದು ವ್ಯಕ್ತಿಗೆ ಯಾವ ತರ ಯೋಚನೆಗಳಿದೆ ಅಂತ ಅಂದ್ರೆ, ನಾನಿವತ್ತು ನನ್ನ ಕರ್ಮಕ್ಕೆ ನಾನು ಸರೆಂಡರ್ ಆಗ್ಬೇಕು, ನಾನು ಮಾಡಿರೋಂತ ಕರ್ಮ ಅದು ತೊಳಿಬೇಕು ಅಂತ ಅಂದ್ರೆ ಇವ್ರ ಹತ್ರ ಹೋಗಿ ನಾನು ಸಾರಿ ಕೇಳ್ಬೇಕು, ಅವರಿಂದ ನಾನು ಕ್ಷಮೆ ಕೇಳ್ಬೇಕು, ಅವರು ನನ್ನ ಕ್ಷಮಿಸ್ಬೇಕು, ಆವಾಗ ಮಾತ್ರ ನನ್ನ ಜೀವನದಲ್ಲಿ ನಾನು ಉದ್ಧಾರ ಆಗಕ್ಕೆ ಸಾಧ್ಯ ಇರೋದು. ಅವರು ಒಂದು ಮೆಂಟಾಲಿಟಿ ಬಂದಿದೆ. ಸೊ ಎಲ್ಲೋ ಒಂದ್ ಕಡೆ ಅವ್ರಿಗೆ ತುಂಬಾನೇ ರಿಗ್ರೆಟ್ ಆಗ್ತಿದೆ, ಗಿಲ್ಟ್ ಆಗ್ತಾ ಇದೆ, ಪಶ್ಚಾತ್ತಾಪ ಆಗ್ತಾ ಇದೆ. ನೋಡಿ, ಅದಕ್ಕೆ ಹೇಳ್ತೀವಿ ಯಾವಾಗ ಯಾವ ಟೈಮಲ್ಲಿ ಕರ್ಮ ನಮಗೆ ಬೆನ್ನತ್ತತ್ತೆ ಅಂತ ಹೇಳಕ್ಕಾಗಲ್ಲ. ಸೊ ಯಾವಾಗ್ಲೂ ನಾವು ಎಲ್ಲಾರ್ಗೂ ಒಳ್ಳೇದನ್ನೇ ಬಯಸ್ಬೇಕು. ಈವನ್ ನಾವು ಕೆಟ್ಟೋರ್ಗೂ ಒಳ್ಳೇದನ್ನೇ ಬಯಸ್ಬೇಕು. ಯಾಕಂತ ಅಂದ್ರೆ ಎವ್ರಿಥಿಂಗ್ is ಕರ್ಮ. ನೀವು ಒಳ್ಳೆಯವ್ರಿಗೆ ಒಳ್ಳೇದನ್ನ ಬಯಸ್ಬೇಕು, ಕೆಟ್ಟೋದ್ನ ಕೆಟ್ಟದ್ ಬಯಸ್ಬೇಕು ಅಂತ ಏನೂ ಇಲ್ಲ. ನೀವ್ ಯಾವ ಸಮಯದಲ್ಲಿ ಯಾರಿಗೇನ್ ಶಾಪ ಹಾಕ್ತಿರೋದು ಖಂಡಿತವಾಗ್ಲೂ ನಿಮ್ಗೆ ರಿಟರ್ನ್ ಬರುತ್ತೆ. ಸೊ what ever it happens, ಖಂಡಿತವಾಗ್ಲೂ ನೀವು ಎಲ್ಲಾನು ಕರ್ಮಕ್ಕೆ ಬಿಡಿ, ದೇವರಿಗೆ ಬಿಡಿ. ಸೊ ಅವಾಗ ಮಾತ್ರ ನಿಮ್ಮ ಜೀವನದಲ್ಲಿ ನೀವು ಒಳ್ಳೆಯವರಾಗಕ್ಕೆ ಸಾಧ್ಯ. ಯಾಕಂತಂದ್ರೆ ನೋಡಿ, ಕರ್ಮ ಆಲ್ವೇಸ್ ನಿಮ್ಮ ಬೆನ್ನಲ್ಲೇ ಇರುತ್ತೆ. ಯಾವಾಗ ನೀವು ತಪ್ಪು ಮಾಡ್ಲಿ ಅಂತಾನೆ ಕಾಯ್ತಿರುತ್ತೆ. ಸೊ ಅದಕ್ಕೆ it doesn't have any rule. ಓಹ್, ಇವಳು ಹುಡುಗಿ, ಇವಳು ಹುಡುಗ, ಸೊ ಇವ್ರ ವಯಸ್ಸಾಗೋಗಿದೆ, ಇವ್ರ ಕರ್ಮ ತಡ್ಕೊಳಲ್ಲ ಅನ್ನೋ ಒಂದು ಭೇದ ಭಾವ ಕರ್ಮಕ್ಕಿಲ್ಲ. ಸೊ ಖಂಡಿತವಾಗ್ಲೂ ಕರ್ಮ ಎಲ್ಲರಿಗೂ ಈಕ್ವಲಿಗೆ ಇರುತ್ತೆ. ಸೊ ನಿಮ್ಮ ವ್ಯಕ್ತಿಗೆ ಎಲ್ಲೋ ಒಂದ್ ಕಡೆ ತುಂಬಾನೇ ಯೋಚನೆಗಳಿದೆ ನಿಮ್ಮ ವಿಚಾರದಲ್ಲಿ. ಸೊ ತುಂಬಾನೇ ಯೋಚನೆ ಮಾಡ್ತಿರ್ತಾರೆ. ನೋಡಿ, ಫೈವ್ ಆಫ್ ವಾಂಡ್ಸ್ ಇದೆ, ನೈನ್ ಆಫ್ ವಾಂಡ್ಸ್ ಇದೆ. ಫೈವ್ ಆಫ್ ವಾಂಡ್ಸ್ ಏನ್ ಹೇಳ್ತಾ ಇದೆ ಅಂತ ಅಂದ್ರೆ, ಇಲ್ಲಿ ತುಂಬಾ ಜನರ ಮಾತುಗಳನ್ನ ಕೇಳಿ ಇನ್ಫ್ಲುಯೆನ್ಸ್ ಆಗಿ ಗಾಸಿಪ್ಸ್, ರೂಮರ್ಸ್ ಎಲ್ಲ ಮಾಡಿ ನಿಮ್ಮ ಪಾರ್ಟ್ನರ್ ವಾಂಟೆಡ್ ಆಗಿ ನಿಮ್ಗೆ ಹರ್ಟ್ ಮಾಡಿದ್ದಾರೆ. ಸೊ ಎಲ್ಲೊಂದ್ ಕಡೆ ತುಂಬಾ ಜನ ಈ ಒಂದು ರಿಲೇಶನ್ಶಿಪ್ ಅಲ್ಲಿ ಇನ್ವಾಲ್ವ್ ಆಗಿ ನಿಮ್ಮಿಬ್ರಿಗೂ ಜಗಳ ತಂದಿಟ್ಟು ಅವರು ಖುಷಿಯಾಗಿದ್ದಾರೆ. ಸೊ ಖಂಡಿತವಾಗ್ಲೂ ನಿಮ್ಮ ವ್ಯಕ್ತಿಗೆ ಅರ್ಥ ಆಗ್ತಿರ್ಬೋದು, ನಾನೇ ಮುಟ್ಟಾಳ, ನಾನೇ ಬುದ್ಧಿವಂತ ಅನ್ಕೊಂಡಿದ್ದೆ, ಬಟ್ ನಾನ್ ಎಂತ ಫೂಲ್ ಅಂತ ಇವಾಗ ಗೊತ್ತಾಗ್ತಾ ಇದೆ ನಿಮ್ಮ ಪಾರ್ಟ್ನರ್ಗೆ. ಸೊ ಖಂಡಿತವಾಗ್ಲೂ ಈ ಒಂದು ವ್ಯಕ್ತಿ ತುಂಬಾನೇ ನರಳಾಡ್ತಿದ್ದಾರೆ, ಸ್ಟ್ರಗಲ್ ಮಾಡ್ತಿದ್ದಾರೆ ಅಂತ ಕಾಣಿಸ್ತಾ ಇದೆ. ನೈನ್ ಆಫ್ ವಾಂಡ್ಸ್ ಇದೆ. This person is waiting for the good time to appear in his or in her life ಅಂತ ನಾನು ಹೇಳ್ತೀನಿ. ಯಾಕೆಂತಂದ್ರೆ ಇವರು ಬಿಲೀವ್ ಮಾಡ್ತಾರೆ, ನನ್ನ ಜೀವನದಲ್ಲಿ ಇವತ್ತೇನು ಸರಿಗಿಲ್ಲ, ಯಾವ್ದು ಸರಿಗ್ ನಡೀತಾ ಇಲ್ಲ, ಒಂದೊಳ್ಳೆ ಟೈಮ್ ಬರ್ಲಿ, ಒಂದೊಳ್ಳೆ ಟೈಮ್ನ ನೋಡ್ಕೊಂಡು, ಒಂದೊಳ್ಳೆ ಗಳಿಗೆ ನೋಡ್ಕೊಂಡು, ಒಂದೊಳ್ಳೆ ದಿನ ಈ ಒಂದ್ ವ್ಯಕ್ತಿ ಹತ್ರ ಹೋಗಿ ಮಾತಾಡೋಣ, ಇವರಿಂದ ನಂಗೆ ಕ್ಷಮೆ ಬೇಕು. ಯಾಕೆಂತಂದ್ರೆ ಈ ಒಂದ್ ವ್ಯಕ್ತಿ ನಿಮ್ಗೆ ತುಂಬಾನೇ ನೋವು ಮಾಡಿದ್ದಾರೆ, ಅವಮಾನ ಮಾಡಿದ್ದಾರೆ, ಬೇರೆಯವ್ರ ಮಾತನ್ನ ಕಟ್ಕೊಂಡು ನಿಮ್ಗೆ ತುಂಬಾನೇ ಅವಮಾನಿಸಿದ್ದಾರೆ, ತುಂಬಾನೇ ನೋವು ಕೊಟ್ಟಿದ್ದಾರೆ. ಆ ನೋವು, ಆ ಕಣ್ಣೀರು ಎಲ್ಲೂ ಹೋಗಲ್ಲ. ಖಂಡಿತವಾಗ್ಲೂ ಅವ್ರನ್ನ ಸುತ್ತಿ ಬಡಿತಾ ಇದೆ ಸರಿಯಾಗಿ. ಬಟ್ ಖಂಡಿತವಾಗ್ಲೂ this person wants to reconnect. And Sun card ಇರೋದ್ರಿಂದ this person doesn't know how to react. ನಿಮ್ಮ ಹತ್ರ ಬಂದು ಕ್ಷಮೆ ಕೇಳೋದು ಅವ್ರಿಗೆ ಸ್ವಲ್ಪ ಮುಜುಗರ ಉಂಟು ಮಾಡ್ತಾ ಇದೆ. ಅಂಡ್ ಸನ್ ಕಾರ್ಡ್ ಇರೋದ್ರಿಂದ this person is having lots of dreams. ನಿಮ್ಮ ಜೊತೆಗೆ ಜೀವನವನ್ನ ಕಳಿಬೇಕು ಆಗಿತ್ತು, ಬಟ್ ಇವಾಗ ಈ ತರ ಆಗಿದೆ. ಇವಾಗ ನೀವು ಮತ್ತೆ ಅಕ್ಸೆಪ್ಟ್ ಮಾಡ್ತೀರಾ ಅನ್ನೋ ಒಂದು ಧೈರ್ಯ ಒಂದ್ ವ್ಯಕ್ತಿಗಿಲ್ಲ. ಯಾಕಂತಂದ್ರೆ ಎಲ್ಲೋ ಒಂದ್ ಕಡೆ ನೀವು ತುಂಬಾ ಸ್ಟ್ರಾಂಗ್ ಆಗಿದ್ದೀರಾ, ಇಂಡಿಪೆಂಡೆಂಟ್ ಆಗಿದ್ದೀರಾ. ನಿಮ್ ಜೀವನದಲ್ಲಿ ನಿಮ್ಗೆ.